Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ರೈತರ ಜಮೀನು ಹಾಗೂ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಅಲ್ಲಿ ಹೊಸದಾಗಿ ಲೇಔಟ್ ಅನ್ನ ನಿರ್ಮಾಣ ಮಾಡುತ್ತಿರುವ ಆರೋಪದ ಮೇರೆಗೆ ಸ್ಥಳಕ್ಕೆ ಆಗಮಿಸಿದ ತಹಸೀಲ್ದಾರ್ ಮನೀಷಾ ಮಹೇಶ್ ಎಸ್ ಪತ್ರಿ ಅವರು ಸ್ಥಳ ಪರಿಶೀಲನೆ ನಡೆಸಿ ಸ್ಥಳದಲ್ಲಿ ಇದ್ದ ಜೆಸಿಬಿ, ಇಟಾಚಿ, ಬುಲ್ಡೋಸರ್ ಅನ್ನ ಸೀಸ್ ಮಾಡಿ ವಶಪಡಿಸಿಕೊಂಡಿರುವ ಘಟನೆ ನಡೆದಿದೆ.
ಆದರೆ ಇಲ್ಲಿ ಇಲ್ಲಿ ನೋಡ್ತಾ ಇರೋ ದೃಶ್ಯ ನೋಡಿದ್ರೆ ಸುಮಾರು ಒಂದು ಆರೇಳು ಎಕರೆ ಒತ್ತುವರಿ ಆಗಿದೆ ಅಂತ ಅನಿಸ್ತಾ ಇದೆ.
ಚೇಳೂರು ತಾಲೂಕಿನ ನಲ್ಲಗುಟ್ಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಪೆಮ್ಮಯ್ಯಗಾರಿಪಲ್ಲಿ ಸರ್ವೆ ನಂಬರ್ ಮೂವತ್ತೆರಡರಲ್ಲಿ ಸುಮಾರು ಇಪ್ಪತ್ತೆಂಟು ಎಕರೆ ವಿಸ್ತೀರ್ಣದಲ್ಲಿ ಮೂನ್ ಸ್ಟಾರ್ ಎಂಬ ಹೆಸರಿನೊಂದಿಗೆ ಲೇಔಟ್ ನಿರ್ಮಾಣ ಮಾಡುತ್ತಿದ್ದು, ಮಾಲೀಕರು ಸುತ್ತಮುತ್ತಲಿನ ಸುಮಾರು ರೈತರ ಜಮೀನು ಹಾಗೂ ಸರ್ಕಾರಿ ಜಮೀನು ಅಕ್ರಮ ಮಾಡಿಕೊಂಡು ಲೇಔಟ್ ನಿರ್ಮಾಣ ಮಾಡುತ್ತಿರುವ ಬಗ್ಗೆ ಸ್ಥಳೀಯ ರೈತರು ನೀಡಿರುವ ದೂರಿನ ಹಿನ್ನೆಲೆಯಲ್ಲಿ ಸ್ಥಳ ಪರಿಶೀಲಿಸಿ ಮೂನ್ ಸ್ಟಾರ್ ಎಂಬ ಲೇಔಟ್ ನಿರ್ಮಾಣ ಮಾಡುತ್ತಿದ್ದು, ಇಲ್ಲಿನ ಮುಖ್ಯ ರಸ್ತೆ ಶೇರ್ ಖಾನ್ ಕೋಟೆ ಕೆರೆಗೆ ನೀರು ಹರಿಸುವ ಮುಖ್ಯ ನೀರಿನ ಮೂಲವಾದ ಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡಿರುವುದು ಕಂಡುಬರುತ್ತಿದೆ. ಅಲ್ಲದೆ ಸ್ಥಳೀಯ ಅಕ್ಕಪಕ್ಕದ ರೈತರ ಜಮೀನನ್ನ ಸಹ ಒತ್ತುವರಿ ಮಾಡಿಕೊಂಡಿರುವುದು ಆರೋಪಗಳು ಸಹ ಕೇಳಿಬರುತ್ತಿದೆ. ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಹಾಗೂ ಕೆರೆ ಕಾಲುವೆ ಹರಿಯುವ ನೀರಿನ ಕಾಲುವೆಗಳನ್ನ ಒತ್ತುವರಿ ಮಾಡಿಕೊಂಡು ಲೇಔಟ್ ನಿರ್ಮಾಣ ಮಾಡುತ್ತಿರುವುದು ಕಂಡುಬಂದಿದ್ದು, ಈ ಕೂಡಲೇ ಕೆಲಸವನ್ನ ನಿಲ್ಲಿಸಬೇಕು ಹಾಗೂ ಅನುಮತಿ ನೀಡಿರುವ ದಾಖಲೆಗಳನ್ನ ಕಚೇರಿಗೆ ಸಲ್ಲಿಸಬೇಕು ಎಂದು ತಹಸೀಲ್ದಾರ್ ಮನೀಷಾ ಅವರು ತಿಳಿಸಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಕೆಜಿ ವೆಂಕಟರಮಣಪ್ಪ ಮಾತನಾಡಿ, ಇಷ್ಟು ದಿನ ಸುತ್ತಮುತ್ತಲಿನ ಬೆಟ್ಟಗಳು ಕಾಣುತ್ತಿದ್ದು, ಈಗ ಏಕಾಏಕಿ ಎಲ್ಲವೂ ನೆಲಸಮ ಆಗುತ್ತಿರುವ ಬೆನ್ನಲ್ಲೇ ಹಾಗೂ ಸುತ್ತಮುತ್ತಲಿನ ರೈತರ ಜಮೀನುಗಳನ್ನು ಅಕ್ರಮ ಮಾಡಿಕೊಂಡಿರುವ ದೂರಿನ ಮೇರೆಗೆ ಶಾಸಕರ ಆದೇಶದ ಮೇರೆಗೆ ತಹಸೀಲ್ದಾರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಚೇಳೂರು ಗ್ರಾಮ ಪಂಚಾಯಿತಿಗೆ ಮುಖ್ಯವಾಗಿ ನೀರಿನ ಮೂಲವಾದ ಶೇರ್ ಖಾನ್ ಕೋಟೆಗೆ ಕೆರೆಗೆ ಸುತ್ತಲಿನ ಬೆಟ್ಟ ಗುಡ್ಡಗಳಿಂದ ಹರಿದು ನೀರು ಹೋಗುವ ಕಾಲುವೆಯನ್ನ ಮುಚ್ಚಿ ಅಕ್ರಮವಾಗಿ ಲೇಔಟ್ ನಿರ್ಮಾಣ ಮಾಡುತ್ತಿದ್ದು, ಇದರಿಂದ ಮುಂದಿನ ದಿನಗಳಲ್ಲಿ ಕೆರೆಗೆ ನೀರು ಅಭಾವ ಉಂಟಾಗಲಿದೆ. ಇದರಿಂದ ಸುತ್ತಮುತ್ತಲಿನ ಬೋರ್ವೆಲ್ಗಳ ಮೇಲೆ ಹೊಡೆತ ಬೀಳಲಿದೆ. ಆದ್ದರಿಂದ ಕಾಲುವೆಗಳ ಒತ್ತುವರಿ ತೆರವುಗೊಳಿಸಿ ಸರ್ವೆ ಮಾಡಿಕೊಡಬೇಕು ಎಂದು ಹೇಳಿದ್ದಾರೆ. ಕೆರೆ ಕಾಲುವೆಯನ್ನ ಮುಚ್ಚಿ ಲೇಔಟ್ ನಿರ್ಮಾಣ ಮಾಡುತ್ತಿದ್ದು, ರೈತರಿಗೆ ಯಾವುದೇ ತೊಂದರೆ ಆಗದಂತೆ ಸರ್ವೆ ಮಾಡಿಸಿ ಕಾಲುವೆಯನ್ನ ಗುರುತಿಸಿಕೊಡಬೇಕು ಎಂದು ಜಲಾರಿ ಜೆಎನ್ ಸುರೇಂದ್ರ ರಮೇಶ್ ರೆಡ್ಡಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ K G Venkataramanappa, K Sahadevareddy, J N Jalari, Surendra Subbireddy, Venkataramanappa, Ramesh Reddy, B V Venkataramanappa, Savukara Seena Savukara Seena ಸೇರಿದಂತೆ ಸುತ್ತಮುತ್ತಲಿನ ರೈತರು ಇದ್ದರು. ವರದಿ ರಾಮಾಂಜನೇಯ ಎಸ್, Nandi ಟಿವಿ.
ನಿನ್ನೆ ನಮಗೆ ಒಂದು ಈವ್ನಿಂಗ್ ಅಷ್ಟೊತ್ತಿಗೆ ಒಂದು ಕಂಪ್ಲೇಂಟ್ ಬಂತು, ಈ ಥರ ಎಲ್ಲ ಒತ್ತುವರಿ ಆಗಿದೆ, ಗೌರ್ಮೆಂಟ್ ಜಮೀನು ಜೊತೆಗೆ ಹಿಡುವಳಿದಾರರ ಜಮೀನೇ ಒತ್ತುವರಿ ಆಗಿದೆ ಅಂತ. ಅದಕ್ಕೆ ನಾವು ಆ ಕಂಪ್ಲೇಂಟ್ ಮೇರೆಗೆ ಅಂತ ಸ್ಪಾಟಿಗೆ ಬಂದ್ವಿ. ಟ್ವೆಂಟಿ ತ್ರೀ ಎಕರೆನೋ ಏನೋ ಈ ಜಮೀನಿದೆ ತರ್ಟಿ ಟೂ ಸರ್ವೆ ನಂಬರಲ್ಲಿ. ಬಟ್ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಸರ್ಕಾರದ ಜಮೀನು ಒತ್ತುವರಿ ಆಗಿರೋದು ಕಂಡು ಬಂದಿದೆ. ಜೊತೆಗೆ ಆ ಕಡೆ ಸೈಡ್ ಬ್ಯಾಕ್ ಸೈಡ್ ಎಲ್ಲ ಹೋಗಿ ಒಂದು ಪ್ಯಾರಾಂಬುಲೇಷನ್ ಕಂಪ್ಲೀಟಾಗಿ ಮಾಡಿದಾಗ ಅಲ್ಲೂ ಕೂಡ ಹಿಡುವಳಿದಾರರದು ಒತ್ತುವರಿ ಆಗಿರೋದು ಕಂಡು ಬಂದಿದೆ.
ಹ್ಞೂ
ಜೊತೆಗೆ ನಮ್ಮದು ರಾಜಕಾಲುವೆ ಏನು ಕಾಲುವೆ ಒಂದು ಸೆಂಟ್ರಲ್ ಹೋಗುತ್ತೆ, ಅದು ಕೂಡ ಒತ್ತುವರಿ ಆಗಿದೆ, ಮತ್ತೆ ರಸ್ತೆ ಕೂಡ ಆಗಿದೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇವಾಗ ನಾವು ಇಮಿಡಿಯೇಟಾಗಿ ನಮ್ಮ ಸರ್ವೆ ಟೀಮಿಗೆ ಹೇಳಿದ್ದೀವಿ, ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ.
ಹ್ಞೂ
ಇದ್ರ ಸುತ್ತ ಇರುವಂಥ ಹಿಡುವಳಿದಾರರದು ಅಷ್ಟು ನಂಬರು, ಇದ್ರ ಸುತ್ತ ಇರೋ ಅಷ್ಟು ನಂಬರ್ದು ಒಂದು ಹದ್ದುಬಸ್ತು ಮಾಡ್ಕೊಳ್ಳೋಕ್ಕೆ, ಯಾಕಂದ್ರೆ ಅದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ಅವಾಗ ಅವ್ರ ಜಮೀನು ಎಲ್ಲಿಗೆ ಬರುತ್ತೆ ಅಂತ.
ಹ್ಞೂ
ರೈತರಿಗೆ ಗೊತ್ತಿಲ್ಲ ಅವ್ರ ಜಮೀನು ಎಲ್ಲಿ ಬರುತ್ತೆ ಅಂತಲೇ ಗೊತ್ತಿಲ್ಲ ಅವರಿಗೆ.
ಹ್ಞೂ ಒಟ್ಟಲ್ಲಿ ಒತ್ತುವರಿ ಆಗಿರೋದಂತ ಗ್ಯಾರಂಟಿ.
ಹೌದು, ಅದು ನಮಗೆ ದಿಶಾಂಕ್ ಆ್ಯಪ್ನಲ್ಲಿ ನಮಗೆ ಆ ಥರ ಕಂಡು ಬಂದಿದೆ.
ಹಾಂ ಹ್ಞೂ
ಸೊ ಅದನ್ನು ನಾವು ಕಂಪ್ಲೀಟಾಗಿ ಸರ್ವೆ ಮಾಡಿಸಿ ಅದನ್ನು ರಿಪೋರ್ಟ್ನ ರೆಡಿ ಮಾಡಿ ನಾವು ಮುಂದಿನ ಕ್ರಮಕ್ಕೆ ನಮ್ಮ ಮೇಲಾಧಿಕಾರಿಗಳಿಗೆ ನಾವು ಕಳಿಸ್ಕೊಡ್ತೀವಿ.
ಈಗ ನಮ್ಮ ಸಬ್ ಇನ್ಸ್ಪೆಕ್ಟ್ರ್ ತಾವೇನಾದರೂ ಲೆಟ್ರ್ ಕೊಟ್ಟಿದ್ದೀರಾ ಮೇಡಮ್, ಗಾಡಿಗಳು ಸೀಸ್ ಮಾಡಬೇಕು ಅಂತ?
ಹೌದು, ಇವಾಗ ನಾವು ಇವಾಗ ಅಟ್ ಪ್ರೆಸೆಂಟ್ ಈ ಥರ ಆಗಿರೋದ್ರಿಂದ, ನಮ್ಮ ಸರ್ಕಾರಿ ಜಮೀನು ಕೂಡ ಒತ್ತುವರಿ ಆಗಿರೋದ್ರಿಂದ ಇಲ್ಲಿ ಯಾವುದೇ ಕೆಲಸ ಕಾರ್ಯ ಆಗಬಾರ್ದು ಅಂತಂದ್ಬಿಟ್ಟು ನಾವು ಇವಾಗ ಲೆಟ್ರ್ ಕೊಟ್ಟಿದ್ದೀವಿ. ಇಲ್ಲಿ ಏನು ನಮ್ಗೆ ಹಿಟಾಚಿ ಮತ್ತು ಜೆ ಸಿ ಬಿ ಬುಲ್ಡೋಸರ್ಸ್ ಏನು ಕಂಡು ಬಂದಿದೆ ಅವೆಲ್ಲನೂ ಸೀಸ್ ಆಗಬೇಕು ಅಂತ ಲೆಟ್ರ್ ಕೊಟ್ಟಿದ್ದೀವಿ. ಈಗ ಅವರೂ ಅದನ್ನು ಕೆಲಸ ನಾವು ಮುಂದುವರಿಸ್ತೀವಿ ಅಂತಂದ್ಬಿಟ್ಟು ನಮಗೆ ಆಶ್ವಾಸನೆ ನೀಡಿದ್ದಾರೆ.
ಹ್ಞೂ ಈಗ ನಿಮ್ಮ ಸರ್ಕಾರಿ ಜಾಗ ಎಷ್ಟು?
ಈ ಪ್ರದೇಶದಲ್ಲಿ ಮೂನ್ ಸ್ಟಾರ್ ಅವರು ಸುಮಾರು ಇಪ್ಪತ್ತ್ಮೂರು ಎಕರೆ ಎರಡು ಗುಂಟೆ ಜಮೀನನ್ನು ರೈತರಿಂದ ಪರ್ಚೇಸ್ ಮಾಡಿದ್ದಾರೆ.
ಹ್ಞೂ
ಇವಾಗ ಇಲ್ಲಿ ಹೋಗೋ ದಾರಿಯಲ್ಲಿ ಒಂದು ಎರಡು ಮೂರು ಕಡೆ ಹಳ್ಳ ಇತ್ತು, ಕಾಲುವೆ ಇತ್ತು, ದೊಡ್ಡ ಕಾಲುವೆ ಇತ್ತು. ಕಾಲುವೆನೆಲ್ಲ ಮುಚ್ಚಿಬಿಟ್ಟು ಇವರು ಸೈಟ್ಗಳು ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ ಸರ್ಕಾರಿ ಜಮೀನು ಖಾಸಗಿ ಖರಾಬ್ ಬಂದಿದೆ ಅಂತ ಒಂದು ಐದು ಎಕರೆ ಆರು ಎಕರೆ ಇದೆ ಅಂತ ನಮ್ಮ ಮನಸ್ಸಿಗೆ ಬಂದಿದೆ.
ಹ್ಞೂ
ಅದನ್ನು ನೀವು ಎಲ್ಲಿದೆ ಅಂತ ಪತ್ತೆ ಹಚ್ಚಬೇಕು ಅಂತ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು, ಸರ್ವೆ ಇಲಾಖೆಯವರೆಲ್ಲ ಬಂದಿದ್ದಾರೆ.
ಹ್ಞೂ
ಸರ್ವೆ ಮಾಡೋಕ್ಕೆ ತೋರಿಸ್ತಾ ಇದ್ದಾರೆ.
ಹ್ಞೂ
ಎರಡು ಮೂರು ಕಡೆ ಒತ್ತುವರಿ ಆಗಿದೆ ಅಂತ ಹೇಳಿದ್ದಾರೆ. ಅದು ಎಲ್ಲೆಲ್ಲಿ ಹೋಗಿ ಆಗಿದೆ ಅಂತ ನಮಗೆ ತಿಳಿಸ್ಬೇಕು ಅಂತ ನಾವಿಲ್ಲಿ ಬಂದಿದ್ದೀವಿ.
ಹ್ಞೂ
ಆದರೆ ಇಲ್ಲಿ ಇಲ್ಲಿ ನೋಡ್ತಾ ಇರೋ ದೃಶ್ಯ ನೋಡಿದ್ರೆ ಸುಮಾರು ಒಂದು ಆರೇಳು ಎಕರೆ ಒತ್ತುವರಿ ಆಗಿದೆ ಅಂತ ಅನಿಸ್ತಾ ಇದೆ ಬೆಳಕಿಗೆ.
ಹ್ಞೂ ಹ್ಞೂ
ಅಲ್ಲಿದೆ ಅಂತ ಗುರುತಿಸಿ ಕೊಡಬೇಕು ಅವ್ರು ತಹಸೀಲ್ದಾರ್ ಅವರು.
ಹ್ಞೂ
ಇದಿಷ್ಟು ದಿವಸ ಯಾಕೆ ಕಾಣಿಸ್ಲಿಲ್ಲ ಅಂತ ಹೇಳಿದ್ರೆ, ಆ ಕಳ್ಳ ಗುಟ್ಟೆ ಗಿಡ ಮರಗಳೆಲ್ಲ ಇತ್ತು, ಯಾರಿಗೂ ಕಣ್ಣಿಗೆ ಬೀಳಲಿಲ್ಲ.
ಹ್ಞೂ ಹ್ಞೂ
ಇವಾಗ ನೋಡಿದ್ರೆ ಎಲ್ಲ ಲೆವೆಲ್ ಆದ ತಕ್ಷಣ ಎಲ್ಲ ರೈತರಿಗೂ, ಅವ್ರು ಕೆಲವು ರೈತರಿಗೆ ಒತ್ತುವರಿ ಆಗಿದ್ರು ಏನು ಮಾಡೋದು ಅಂತ ಸುಮ್ಮನೆ ಆಗಿಬಿಟ್ಟಿದ್ದಾರೆ, ಬೈಲಾಂಡ್ರು ಅಂತ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಬೆಳಕಿಗೆ ಬಂದಿದೆ, ನೋಡಿದ್ರೆ ಸರ್ವೆ ಎಲ್ಲ ಮಾಡಿಸ್ಬಿಟ್ಟು ಎಷ್ಟಾಗಿದೆ ಅಂತ ಒತ್ತುವರಿ ಆಗಿರೋದನ್ನ ತೆರವುಗೊಳಿಸಿ ಸರ್ಕಾರಿ ಜಮೀನು ಉಳಿಸ್ಕೊಳ್ಳೋಕೆ ಹೇಳಿದ್ದಾರೆ ಮಾನ್ಯ ಶಾಸಕರು.
ಹ್ಞೂ
ಆ ಥರ.
ತಮ್ಮ ಹೆಸರು?
ನಮ್ಮ ತಮ್ಮ ಹೆಸರು ಸಹದೇವ್ ರೆಡ್ಡಿ ಅಂತ.
ಹಾಂ.
ಇಲ್ಲಿ ಒಂದು ಒಂದು ಆರು ತಿಂಗಳಿಂದ ಇಲ್ಲಿ ಲೇಔಟ್ ಮಾಡ್ತಾ ಇದ್ದಾರೆ. ಲೇಔಟ್ ಮಾಡ್ತಾ ಮೂರ್ ಸ್ಟಾರ್ ಅಂತ ಲೇಔಟ್ ಮಾಡ್ತಾ ಇದ್ದಾರೆ. ಅವರು ಮಾಲೀಕರು ಬಂದು ಏನೋ ಗೌಸ್ಪೀರ್ ಅಂತ ಏನೋ ಅವರು ಲೀಗಲ್ ಆಗಿ ಏನೋ ಅವರು ರೈತರ ಕಡೆಯಿಂದ ತಗೊಂಡು ಲೀಗಲ್ ಆಗಿ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅನಿಸ್ತು. ಮೊನ್ನೆ ಒಂದು ಐದು ದಿನ ಬಿಫೋರ್ ಒಂದು ಐದು ದಿನ ಹಿಂದೆ ರೈತರು ನಾಲ್ಕೈದು ಜನ ಬಂದು ನಮ್ಮ ಮನೆ ಹತ್ರ ಬಂದು ನಮ್ಗೆ ಕಲ್ ಕಿತ್ತಿದ್ದಾರೆ, ನಮ್ ದಾರಿ ಕ್ಲೋಸ್ ಮಾಡ್ತಾ ಇದ್ದಾರೆ ಅಂತ ಬಂದು ಪಾಪ ಅಲ್ಕೊಂಡು ಬಂದ್ರು. ಆಯ್ತು, ಅವ್ರನ್ನೇನಾದ್ರು ಕೇಳಿದ್ರೆ ಅಂತ ನಾವು ಒಂದು ಮಾಹಿತಿ ಕೇಳಿದ್ವು. ಇಲ್ಲ, ಕೇಳಕ್ ಹೋದ್ರೆ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅಂತ ಮಾಡ್ಕೊ ಹೋಗಿ ಅಂತ ಅವರು ಹೇಳಿದ್ರಂತೆ, ರೈತರಿಂದ ಮಾತಾಡಿದ್ರಂತೆ. ಆಯ್ತು, ಆ ಥರ ಎಲ್ಲ ಮಾತಾಡೋದಕ್ಕೆ ನೀವೇನು ಮಾಡೋಕ್ಕಾಗಲ್ಲ, ಅವರಿಂದ ಮಾತಾಡೋಕ್ಕಾಗಲ್ಲ, ಹೋಗಿ ಒಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ವು. ಆವಾಗಲೇ ತನಕ ನಾವು ಕಂಪ್ಲೇಂಟ್ ಕೊಡಿಸಿದ್ವು. ಕಂಪ್ಲೇಂಟ್ ಕೊಡಿಸಿದ ಮೇಲೆ ನಮ್ಮ ಮತ್ತೆ ಎಮ್ ಎಲ್ ಎ ಸಾಹೇಬ್ರಿಗೂ ಈ ಶಾಸಕರಿಗೂ ನಾವೊಂದು ಮಾತು ಹೇಳಿದ್ವು. ಅವರು ಆವಾಗ ತಕ್ಷಣವೇ ಯಾವುದೇ ಪಕ್ಷ ಅದು ಇದು ಅಂತಲ್ಲ, ನಾವು ರೈತರು ಸುಮಾರು ಕುಟುಂಬಗಳು ಈ ಕಡೆ ರೈತರ ಜಮೀನುಗಳಿದೆ, ಫಾರೆಸ್ಟ್ ಇದೆ, ಅಕ್ಕಿ ಬಿಕ್ಕಿ ಕಾಲೋನಿ ಇದೆ. ಈ ಕಡೆ ರೋಡ್ಗೆಲ್ಲ ಅವರು ಆರ್ಚ್ ಹಾಕಿ ರಸ್ತೆ ಎಲ್ಲ ಸ್ವಲ್ಪ ಎಲ್ಲ ಕ್ಲೋಸ್ ಮಾಡಿ ಎಲ್ಲ ರೈತರಿಗೆ ಅನಾನುಕೂಲ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲ ಹೋಗಿ ಎಮ್ ಎಲ್ ಎ ಸಾಹೇಬ್ರಿಗೂ ನಾವು ಬೇಡ್ಕೊಂಡು ಆವಾಗ ತಕ್ಷಣ ತಹಸೀಲ್ದಾರ್ ಮೇಡಮ್ ಅವ್ರಿಗೆ ಒಂದು ಅರ್ಜಿ ಕೊಟ್ಟು ಇವಾಗ ಬಂದು ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಅವರು ಏನು ಪರಿಶೀಲನೆ ಮಾಡ್ತಾರೋ ಮಾಡಲಿ. ನಮ್ಮ ಉದ್ದೇಶ ಏನಂದ್ರೆ ರೈತರಿಗೆ ಅನಾನುಕೂಲ ಮಾಡಬಾರ್ದು, ರೈತರಿಗೆ ಅನುಕೂಲ ಮಾಡಬೇಕು. ಈ ಕಡೆ ಜಮೀನು ಹೋಗೋ ಹೋಗೋ ಕಡೆಗೆ ದಾರಿ ಇರಬೇಕು. ಎಲ್ಲ
ಈ ಒಂದು ಇದರ ಈ ಪ್ರಕರಣ ಬಗ್ಗೆ ನಮ್ಮ ಅನಿಸಿಕೆ ಏನು ಸರ್?
ಸರ್, ಈ ಭಾಗದಲ್ಲಿ ತುಂಬ ರೈತರು ಎಲ್ಲ ತಿಳಿದಿರೋರು ಇಲ್ಲ, ಸ್ವಲ್ಪ ಗೊತ್ತಿಲ್ಲ ಜನರಿಗೆ. ಹಂಗಂತ ಹೇಳ್ಬಿಟ್ಟು ಅವ್ರು ತೆಗೆದಿರೋ ಜಾಗಕ್ಕಿಂತ ಜಾಸ್ತಿ ಜಾಗ ಅವರು ಒತ್ತುವರಿ ಮಾಡಿಕೊಂಡು, ಈ ರಾಜಕಾಲುವೆ ಅನ್ನೋದು ಹೆಂಗಂದ್ರೆ, ಈ ಕಾಲುವೆ ನಾವು ಮುಚ್ಚಿ ಬೇರೆ ಕಡೆ ತೆಗೆದ್ರೆ ಇನ್ನೊಬ್ಬರ ಜಮೀನು ಮತ್ತೆ ಅದು ಒಟ್ಟು
ಆಗುತ್ತೆ.
ಅದು ರಾಜಕಾಲುವೆ
ಹಾಂ
ಅದು ದೊಡ್ಡ ಕಾಲುವೆ ಸರ್.
ಅಂತ.
ಹಾಂ
ಈಗ ನಮ್ಮ ಕೆರೆಗೆ ನೀರು ಬರೋದು ದೊಡ್ಡ ಕಾಲುವೆ ಅಂತ ಅದೇ ಅದರ ಹೆಸರು.
ಹ್ಞೂ ಹ್ಞೂ ಜಾಸ್ತಿ ಬರುತ್ತೆ.
ಯಾಕಂದ್ರೆ ದೊಡ್ಡ ಕಾಲುವೆ ಅಂದ್ರೆ ನೀರು ಜಾಸ್ತಿ ಬರೋದ್ರಿಂದ ಅದಕ್ಕೆ ಆ ಕಾಲುವೆಗೆ ಹೆಸರು.
ಈಗಲೂ ಬರ್ತಾ ಇತ್ತು, ನಾನು ನೋಡಿದಾಗ ನಾನು ವೀಡಿಯೋನಲ್ಲಿ ತೋರಿಸಿದ್ದೀನಿ, ಎಲ್ಲ ನೀರು ಹೋಗ್ತಾ ಇತ್ತು ಕಾಲುವೆದಲ್ಲಿ, ಅದನ್ನು ಮುಚ್ಚವ್ರೆ.
ಹಾ, ಈ ಕಾಲದಲ್ಲಿ ಕೂಡ ನೀರಿದೆ ಸರ್ ಇಲ್ಲಿ.
ಹಾಂ
ಅದು ಇಲ್ಲಿ ಮುಚ್ಚಿ ಬೇರೆ ಕಡೆ ತೆಗೆದ್ರೆ ಇವರು ಕಮರ್ಷಿಯಲ್ ಮಾಡ್ಕೊಳ್ಳೋಕ್ಕೋಸ್ಕರ ಅದು ಇನ್ನೊಬ್ಬ ರೈತರಿಗೆ ತೊಂದರೆ ಆಗ್ತದೆ.
ಹ್ಞೂ ಹ್ಞೂ
ಹಿಂಗೆಲ್ಲ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಎಲ್ಲರೂ ಸೇರಿ ಮೇಡಮ್ ಅವ್ರ ಹತ್ರ ಕೇಳಿದ್ವು, ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಿದ್ವು. ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಿದ್ರೆ ಅವರು ಕಳಿಸ್ಕೊಟ್ಟಿದ್ದಾರೆ.
ಹ್ಞೂ
ಮೇಡಮ್ ಅವರು ಮುಂದೆ ಇದಕ್ಕೆಲ್ಲ ನಾವು ಒತ್ತುವರಿಗೆ ನಾನು ಸರ್ವೆಗೆ ಬರಿತಿ ಬರಿತೀನಿ ಅಂತ ಹೇಳಿದ್ದಾರೆ.
ಈಗ ಮೂನ್ ಸ್ಟಾರ್ ಅವ್ರನ್ನ ಈ ಪ್ರಕರಣ ಈ ಥರ ಆದ ತಕ್ಷಣ ನೀವು ಮೂನ್ ಸ್ಟಾರ್ ಅವ್ರನ್ನ ಯಾರು ಓನರು, ಬಿಲ್ಡರ್ಸ್ ಯಾರು ಅಂತ ನೀವು ಅದು ಯಾವುದೋ ಒಂದು ಫೋನ್ ನಂಬರೆಲ್ಲ ಹಾಕಿದ್ರು ಆ ಬ್ಯಾನರ್ಸಲ್ಲೇ.
ನಾವು ಯಾರನ್ನೂ ಮಾತಾಡಿಲ್ಲ ಸರ್, ನಾವು
ಹಾಂ, ಮಾತಾಡಿಲ್ಲ.
ರೈತರು ಕೇಳಿದ್ದಾರೆ ಸರ್,
ಅಧಿಕಾರಿಗಳು ಮಾತ್ರ ಮಾತಾಡಿದ್ವಿ.
ಹಾಂ
ರೈತರು ಕೇಳಿದ್ದಾರೆ.
ರೈತರ ಕಷ್ಟ ಕೇಳಿದ್ದಾರೆ, ನಾವು ಗಮನಕ್ಕೆ ತಂದಿದ್ವಿ, ಎಮ್ ಎಲ್ ಎ ಸಾಹೇಬ್ರ ಗಮನಕ್ಕೆ ತಂದಿದ್ವಿ.
ಹಾಂ
ಅವರು ತಹಸೀಲ್ದಾರ್ನವ್ರನ್ನ ಕಳಿಸ್ಕೊಟ್ಟಿದ್ದಾರೆ.
ಹ್ಞೂ
ಅವರು ಸ್ಪಾಟಲ್ಲಿ ನೋಡ್ಕೊಂಡು ಹೋಗಿದ್ದಾರೆ. ಅವ್ರಿಗೂ ಸ್ವಲ್ಪ ಅರ್ಥ ಆಗಿದೆ, ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು. ಆದರೆ ಮೌಖಿಕವಾಗಿ ಅವ್ರು ಬಂದಿರೋದು. ಇನ್ನು ಬರೆದು ಸರ್ವೆ ಮಾಡಿ ಏನು ಒತ್ತುವರಿ ಇದೆಯೋ ಬಿಡ್ಕೊಡ್ ಬಿಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ
ಇಲ್ಲಿ ಎಲ್ಲ ಸೇರಿರೋ ಉದ್ದೇಶ ಏನಂದ್ರೆ, ಇಲ್ಲಿ ಜಿಂಕ್ಪಲ್ಲಿ ಸರ್ವೆ ನಂಬರ್ ನಂಬರ್ ಅಲ್ಲಿ ಒಂದು ಲೇಔಟ್ ಆಗ್ತಾ ಇದೆ. ಈ ಲೇಔಟ್ ಅಲ್ಲಿ ಎಲ್ಲರೂ ಮೇಲ್ನೋಟಕ್ಕೆ ಇಲ್ಲಿ ಜನ ರೈತರು ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿದ್ದಾರೆ, ಮತ್ತೆ ಯಾವುದೋ ಕಾಲುವೆಗಳು ದೊಡ್ಡ ಕಾಲುವೆ ಅಂತ ಮುಚ್ಚಿದ್ದಾರೆ ಅಂತೆ, ಮತ್ತೆ ಬೇರೆ ಬೇರೆ ರಾಜಕಾಲುವೆ ಎಲ್ಲ ದೊಡ್ಡ ಕಾಲುವೆ ಅಂತೆ.
ರಾಜಕಾಲುವೆ ಅಲ್ಲ, ದೊಡ್ಡ ಕಾಲುವೆ ಅದು.
ಹಾ ಹೌದು ಸರ್, ಕಾಲುವೆ
ಬಟ್ಟು
ಕೆರೆಗೆ ಹೋಗೋ ನೀರನ್ನು ಕಾಲುವೆ.
ಮುಚ್ಚಿದ್ದಾರೆ. ಹಾ, ಶೇರ್ಕೋನ್ಕೋಟೆ ಕೆರೆಗೆ ಹೋಗುವ ದೊಡ್ಡ ಕಾಲುವೆ ಅಂತಾರೆ, ಆ
ದೊಡ್ಡ ಕಾಲುವೆನ ಮುಚ್ಚಿಬಿಟ್ಟು ಬೇರೆ ಕಡೆ ಮಾಡಿದ್ದಾರೆ ಅಂತ
ಹಾಂ, ಅದು ಮುಚ್ಚಿದ್ದಾರೆ.
ಕಾಲುವೆ ಮುಚ್ಚಿದ್ದಾರೆ.
ಅದು ಮುಚ್ಚಿಬಿಟ್ಟು ಬೇರೆ ಕಡೆ ಮಾಡೋರೆ.
ಹಾಂ, ನೋಡಿ, ಇದು ಅಫೆನ್ಸ್ ಅಲ್ವಾ? ಹಾಂ, ಎಷ್ಟು ಅಫೆನ್ಸ್?
ಹೌದು ಹೌದು ಸರ್.
ನೀರಿನ ವಿಚಾರದಲ್ಲಿ ತುಂಬ.
ಇದರಿಂದ ನಾವು ಒಟ್ಟಾರೆ ಕೇಳ್ಕೊಳ್ಳೋದೇನು ಅಂದ್ರೆ, ರೈತರಿಗೆ ನ್ಯಾಯ ಆಗಬೇಕು, ಬಡವ್ರಿಗೆ ನ್ಯಾಯ ಆಗಬೇಕು.
ಹೌದು ಊರಿನ ಜನ.
ಇನ್ನು ಇವಾಗ ಕೆರೆ ಕುಂಟೆಗಳೆಲ್ಲ ನಾವು ಉಳಿಸ್ಬೇಕು. ನೀರಿಗೆ ತುಂಬಾ ಪ್ರಮ ಮುಂದಿನ ದಿನಗಳಲ್ಲಿ ನೀರಿಗೋಸ್ಕರ.
ಹೌದು ಹೌದು.
ಇಲ್ಲಿ ನಮ್ಮ ಊರಿಗೆ ಮೇಯ್ನು ಕುಡಿಯೋ ನೀರು ಬರ್ತಾಯಿತ್ತು.
ಹ್ಞೂ
ಈಗ ಒಂದು ಏಳೆಂಟು ವರ್ಷದಿಂದ ಸಹ ಪಂಚಾಯತಿನೇ ಇವ್ರಿಗೆ ಅದಕ್ಕೆ ಕೆ ಬಿ ಬಿಲ್ ಪೇ ಮಾಡ್ತೈತೆ, ಮತ್ತು ಬೋರ್ವೆಲ್ ಕೆಟ್ಟೋದ್ರೆ ಮೋಟ್ರೆಲ್ಲ ರೆಡಿ ಮಾಡಿಸ್ತೈತೆ, ಪೈಪ್ಲೈನ್ ಹಾಕತ್ತೆ, ಎಲ್ಲ ಹಾಕತ್ತೆ. ಬಟ್ಟು ಇವರು ಒಳಕ್ಕೆಲ್ಲ ನೀರು ಹರಿಸ್ಕೊಂಡು ಇದು ಮಾಡ್ತಾವ್ರೆ, ಊರಿಗೆ ನೀರು ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ
ಆವಾಗ ಆವಾಗ ಬಿಡ್ತಾಯಿದ್ರು ಸೆಂಟ್ರಲ್ಲಿ.
ಹ್ಞೂ
ಈಗ ಒಂದು ಕಾಲು ವರ್ಷದಿಂದ ಇವರು ಕಂಪ್ಲೀಟ್ ವಶಪಡಿಸ್ಕೊಂಡ್ಬಿಟ್ಟು ಊರ್ ಊರಿಗೆ ನೀರಿಲ್ಲದೆ ಇವಾಗ ಕೊಂಡ್ಕೊತಾವ್ರೆ ಜನ ಟ್ಯಾಂಕರ್ ನೀರನ್ನ.
ಹ್ಞೂ ಓಹೋ ಹ್ಞೂ ಹಾಂ ಹಾಂ
ಇನ್ನೊಂದೇನೆಂದರೆ ಈ ಕೆರೆಗೆ ಮೇನ್ ಚೇಳೂರು ಕೆರೆಗೆ ಮೇನ್ ಬರೋದೇ ಏಯ್ಟಿ ಪರ್ಸೆಂಟ್ ವಾಟರ್ ಬರೋದೇ ಈ ಕಾಲುವೆಯಿಂದ, ಈ ಜಮೀನಲ್ಲಿರೋ ಕಾಲುವೆಯಿಂದ.
ಹ್ಞೂ ಹ್ಞೂ
ಆ ಕಾಲುವೆಯಿಂದ ಈ ವರ್ಷ ಒಂದು ಇಂಚು ನೀರೂ ಬಂದಿಲ್ಲ, ಒಂದಡಿ ನೀರೂ ಬಂದಿಲ್ಲ.
ಹ್ಞೂ
ಕಾರಣ ಏನಂದರೆ ಇಲ್ಲೆಲ್ಲ ಮುಚ್ಚಿಬಿಟ್ರು ಇದು ಕಾಲುವೆಯನ್ನ.
ಈಗ ನೀರು ಬರದೇ ಇದ್ದಕ್ಕೆ ನೀವು ಯಾಕೆ ಅಂತಂದ್ಬಿಟ್ಟು ಪ್ರಶ್ನಾರ್ಥಕವಾಗಿದ್ದು ಹಿಂದ್ಗಡೆ ಹೋಗಿ ನೋಡಿದ್ದೀರಾ?
ಹಾಂ ನೀ ಹಾಂ ನೀರು ಹಾಂ ನೋಡಿದ್ವಿ, ಎಲ್ಲ ಮುಚ್ಚಿಬಿಟ್ಟು ಎಲ್ಲ ಚೇಂಜ್ ಮಾಡಿಬಿಟ್ಟವ್ರೆ.
ಹ್ಞೂ
ಮತ್ತು ಈ ಸುತ್ತಮುತ್ತಲಿನ ಎಲ್ಲ ಜಮೀನುಗಳನ್ನ ಆಕ್ರಮಿಸ್ಬಿಟ್ಟವ್ರೆ.
ಹ್ಞೂ
ಮತ್ತು ಇಲ್ಲಿ ಸಹ ಗೋಮಾಳ ಜಮೀನಿದೆ, ಮತ್ತು ರೈತರ ಜಮೀನು ಇದೆ. ಇಲ್ಲಿ ಸುಮಾರು ಒಂದು ಎಂಟರಿಂದ ಹತ್ತು ಎಕರೆ ಜಮೀನಷ್ಟು ಕಬಳಿಸಿ ಇಲ್ಲಿ ವಸತಿ ಬಡಾವಣೆ ಮಾಡೋಕ್ಕೆ ನೋಡ್ತಾವ್ರೆ.
ಹ್ಞೂ
ಇವ ಮೂನ್ ಸ್ಟಾರ್ ಅಂತವರು, ಮೂನ್ ಸ್ಟಾರ್ ಯಾವುದು ಬಡಾವಣೆ ಅಂತ ಹೇಳ್ಬಿಟ್ಟು ಅಂತ ನಾವು ಅವ್ರ ಗಮನಕ್ಕೂ ತಂದಿದ್ವಿ, ಈ ಥರ ಮಾಡೋದು ಬೇಡ ಅಂತ.
ಹ್ಞೂ ಅದೇ ಮೂನ್ ಸ್ಟಾರ್ ಅಂತಲೇ ಬೋರ್ಡ್ ಹಾಕಿದ್ದಾರೆ. ಹ್ಞೂ ಹ್ಞೂ
ಅವ್ರು ಏನಾಗುತ್ತೋ ನೋಡ್ಕೊಳ್ಳಿ, ನೋಡ್ಕೊಂಡು ನಾವು ನೋಡ್ಕೊತೀವಿ, ನಿಮ್ಮಿಂದ ಏನೂ ಆಗಲ್ಲ ಅಂತ ಈ ಥರ ಎಲ್ಲ ಮಾತನಾಡೋರೆ.
ಹ್ಞೂ
ಆದ್ದರಿಂದ ನಾವು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಎಮ್ ಎಲ್ ಎ ಸಾಹೇಬ್ರ ಹತ್ರ ಹೋಗ್ಬಿಟ್ಟು, ನಮ್ಮ ಶಾಸಕರ ಹತ್ರ ಹೋಗ್ಬಿಟ್ಟು ಕೇಳ್ಕೊಂಡಾಗ ಅವರು ನಮಗೆ ಇದು ಮಾಡಿ ನಮ್ಮ ತಹಸೀಲ್ದಾರ್ನು ಎಲ್ಲರನ್ನು ಅಧಿಕಾರಿಗಳನ್ನೆಲ್ಲ ಕಳಿಸಿ ಕಳಿಸಿ ಇಲ್ಲಿ ಏನಿದೆ ರಿಪೋರ್ಟ್ ತಗೊಂಡವ್ರ ಹೋಗವ್ರೆ.
ಹ್ಞೂ
ಈಗ ಅವ್ರು ಏನು ಮಾಡ್ತಾರೋ ನೋಡ್ಬೇಕು ಸರ್, ಅಷ್ಟೇ ಸರ್.
ಮಾತಾಡ್ತೀರಾ?
ಮಾಡ್ತಾ ಇದ್ದೀವಿ ಮತ್ತು ಒತ್ತುವರಿ ಹೋರಾಟ ಮಾಡ್ತಾ ಇದ್ದೀವಿ ಸರ್. ನಾವು ರೈತರೆಲ್ಲ ಜಮೀನುಗಳಲ್ಲಿ ಒತ್ತುವರಿ ಮಾಡಿರುವುದು, ದಾರಿಗೆ ಎಲ್ಲ ಕಬಳಿಸ ಮಾಡಿರುವ ಜಾಗಗಳಿಗೆ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ ಸರ್.
ಇದ್ದಾರೆ.
ಹ್ಞೂ
ಇದು ಹೋಗೋರಿಗೆ ದಾರಿ ಸರಿಯಾಗಿ ಮಾಡಬೇಕು, ಇದೆಲ್ಲ ಅನುಕೂಲ ಮಾಡ್ಬೇಕು ಸರ್ ಗೌರ್ಮೆಂಟಿಂದ. ಇದು ಕಾನೂನು ಏನಿದೆಯೋ
ಅಲ್ಲ, ಕರೆಕ್ಟು. ನೀವಾಗ ಅಷ್ಟೆಲ್ಲ ಮಾಡಿದಾಗ ನೀವು ಯಾವುದೇ ಒಂದು ನಮ್ಮ ಪಂಚಾಯತಿ ಮೆಂಬರ್ಸ್ಗಾಗಲಿ ಇಲ್ಲ ಪಂಚಾಯತಿ ಅಧ್ಯಕ್ಷರಿಗಾಗಲಿ ಯಾರಿಗೂ ನೀವೇನು ಕಂಪ್ಲೇಂಟ್ ಮಾಡಲಿಲ್ವಾ?
ಸರ್. ಎರಡು ಸಲ ನಾವು ಹೋಗಿ ಮಾಡಿದ್ವು, ಅವ್ರು ಬಂದು ಸರ್ವೆ ಮಾಡಿದ್ರು.
ಹಾಂ
ಅಲ್ಲಿ ಪೈಪ್ ಲೈನ್ ಆಗುವಾಗ ಸರ್ವೆ ಮಾಡಿದ್ರು, ಆ ಬೋರ್ ಆಗುವಾಗ ಸರ್ವೆ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆವಾಗ ರೆಡಿ ಮಾಡಿಸಿ ಕೊಡ್ತಾ ಇದ್ರು.
ಹ್ಞೂ
ಮಧ್ಯದಲ್ಲೆಲ್ಲ ಈ ಬಂದು ಇದೆಲ್ಲ ಕಿತ್ಬಿಟ್ಟು ಈ ಅಕ್ರಮ ಮಾಡಿ
ಈ ನೈಟ್ ನೈಟು ಅಕ್ರಮ ಮಾಡೋದು, ಸೊ ಹತ್ತಡಿ ಹತ್ತಡಿ
ಹ್ಞೂ
ಮಾಡಿದ್ದಾರೆ.
ಕಬಳಿಸ್ತಾ ಹೋಗೋದು ಡೈಲಿ.